ಡೆಂಗ್ಯೂ ಕುರಿತಂತೆ ಹಲವು ರೋಗ ರುಜಿನಗಳಿಗೆ ಎಡೆಮಾಡಿ ಕೊಡ್ತಿದೆ ಸಂಬರಗಿ ಗ್ರಾಮ ಪಂಚಾಯಿತಿ. ಪಿಡಿಓ ಸಾಹೇಬ್ರು ಬೇಜವಾಬ್ದಾರಿತನ, ಚರಂಡಿಗಳು ಗಬ್ಬೆದ್ದು ನಾರ್ತಾ ಇದ್ರು. ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆ, ತೋಟದ ವಸತಿಯಲ್ಲಿ ಕುಡಿಯಲು ನೀರಿಗೂ ಕೂಡ ಪರಿತಪಿಸುತ್ತಿರುವ ಜನ. ಅಸ್ವಚ್ಛತೆಯ ಆಗರವಾದ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ. ರೋಗ ರುಜಿನಗಳು ಹರಡದಂತೆ ಸ್ವಚ್ಛತೆ ಕಾಪಾಡುವಂತೆ ಹಲವು ಜಾಥಾ ಜಾಗೃತಿಗಳ ಮೂಲಕ ರಾಜ್ಯ ಸರ್ಕಾರ ಡೆಂಗ್ಯೂ ರೋಗಕ್ಕೆ ಕಡಿವಾಣ ಹಾಕಲು ನಾನಾ ರೀತಿಯ ಕಸರತ್ತು ಮಾಡ್ತಾ ಇದೆ. ಅಸ್ವಚ್ಛತೆಯ ಕಾರಣ ಸೊಳ್ಳೆಗಳ ಕಾಟದಿಂದ ಹಲವು ರೋಗಗಳು ಹರಡುವ ಭೀತಿಯಲ್ಲೇ ಜನ ಕಾಲ ಕಳೆಯುವಂತಾಗಿದೆ. ಆದರೆ ಇಲ್ಲಿ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಹಾಗೂ ಪಿಡಿಓ ಸಾಹೇಬ್ರು ಆಟಟೋಪಕ್ಕೆ ನಮಗೂ ಕೂಡ ಸ್ವಚ್ಛತೆಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ನಿರ್ಲಕ್ಷ್ಯ ಧೋರಣೆಗೆ ಜನ ಹೈರಾಣಾಗಿದ್ದಾರೆ. ಗ್ರಾಮದಲ್ಲಿ ಅಸ್ವಚ್ಛತೆಗೆ ತಾಂಡವಾಡ್ತಾ ಇದ್ರು ಕೂಡ ಪಿಡಿಓ ಸಾಹೇಬ್ರು ಮಾತ್ರ ಗಾಢ ನಿದ್ರೆ ಜಾರಿದಂತೆ ತೋರ್ತಾ ಇದೆ. ಗ್ರಾಮ ಪಂಚಾಯತ್ನಲ್ಲಿ ರಾಶಿಗಟ್ಟಲೆ ಪೌಡರ್ ಇದ್ರೂ ಕೂಡ ಗ್ರಾಮದಲ್ಲಿ ಸ್ವಚ್ಛತೆ ಮಾಡದೆ ಕಾಟಾಚಾರಕ್ಕೆ ಸಿಂಪಡಣೆ ಮಾಡಲಾಗ್ತಾ ಇದ್ದು ಲೆಕ್ಕಕ್ಕುಂಟು ಕೆಲಸಕ್ಕಿಲ್ಲ ಎಂಬಂತಾಗಿದೆ. ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿ ಜೀವಗಳನ್ನ ಬಲಿ ಪಡಿತಾ ಇದೆ. ಇಂತಹ ಸುದ್ದಿಗಳನ್ನಾದ್ರೂ ಕೂಡ ಗಮನಿಸಿ ಡೆಂಗ್ಯೂ ಹರಡದಂತೆ ಮುಂಜಾಗ್ರತೆ ವಹಿಸಿ ಗ್ರಾಮದಲ್ಲಿ ಸ್ವಚ್ಛತೆಗೆ ಮುಂದಾಗ್ತಾರಾ ಕಾದು ನೋಡಬೇಕಾಗಿದೆ.